ನೋಡಿ friends, ಅದೇ ಥರದ್ರಲ್ಲಿ ನಿಮಗೆ ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಥರ ಬೀಡು ಅದು ಸೆಂಟ್ರಿಗೆ ಹಾಕಿದ್ದೆ ಅಲ್ವಾ, ಇದು ಸೈಡಿಗೆ ಹಾಕೊಳ್ಳೋವಂಥದ್ದು ನೋಡಿ. ಈ ರೀತಿ ನೀಟಾಗಿ ಮಾಮೂಲಿ ಹೇಗೆ ಸ್ಟಾರ್ಟಿಂಗ್ ಪಾಯಿಂಟ್ ಹಾಕ್ತೀವಿ ಅದೇ ಥರ ಇದಕ್ಕೂ ಸ್ಟಾರ್ಟಿಂಗ್ ಪಾಯಿಂಟ್ ಹಿಂಗೆ ಹಾಕೊಳ್ಳಿ ನೋಡಿ. ಈ ರೀತಿ ಹಾಕ್ಬಿಟ್ಟು ಅಲ್ಲಿಗೆ ಒಂದು ಲಾಕ್ ಮಾಡ್ಕೊಳ್ಳೋಣ. ಈ ಥರ ಲಾಕ್ ಮಾಡಿಬಿಟ್ಟು ಈ ಸೈಡಿಗೆ ಲಾಕ್ ಮಾಡ್ಕೊಳ್ಳೋಣ. ಆಮೇಲೆ ನೋಡಿ, ಚಿಕ್ಕದು ಬೀಡ್ಗಳು ಬರುತ್ತೆ, ಫ್ಲವರ್ ಬೀಡು ಯಾವುದಾದ್ರೂ ಸರಿ. ಈ ರೀತಿ ನೋಡಿ, ಈ ರೀತಿ ಹಾಕ್ಬಿಟ್ಟು ಅಲ್ಲಿಗೆ ಲಾಕ್ ಮಾಡೋಣ. ಇನ್ನೊಂದು ಸಲ, ಒಂದೆರಡು ಸಲ ಬೀಡೊಳಗಡೆ ಹಾಕೊಳ್ಳಿ, ಲಾಕ್ ಆಗುತ್ತೆ ನೀಟಾಗಿ, ಅಲ್ಲೇ ಸ್ಟಿಪ್ಪಾಗಿ ಕೂರುತ್ತೆ. 2ರಿಂದ 3 ಸಲ ಹಾಕ್ಕೊಂಡ್ರೆ ನೀಟಾಗಿ, 2 ಸಲನೇ ಸಾಕು. ಟೈಟ್ ಮಾಡ್ಕೊಡ್ತೀವಲ್ಲ, ಆಗ ಲಾಕ್ ಆಗುತ್ತೆ. ಇರಲಿ ಅನ್ಸಿದ್ರೆ ನೀವು ಇನ್ನೂ ಒಂದು ಸಲ ಹೀಗೆ ಹಾಕ್ಕೊಂಡು ಈ ಥರ ಟೈಟ್ ಮಾಡಿಕೊಂಡು ನೋಡಿ ಹಿಂದೆ ಗಂಟು ಹಾಕೊಳ್ಳೋಣ. ಈ ಥರ ಗಂಟು ಹಾಕಿದ್ಮೇಲೆ ಇದನ್ನು ಇದಕ್ಕೆ ನಾವು ಮಧ್ಯದಲ್ಲಿ ತಗೊಂಡಿದ್ವಿ, ಇದಕ್ಕೆ ಹೀಗೆ ಸೈಡಲ್ಲಿ ಈ ಥರ ಸೈಡಲ್ಲಿ ತಗೊಳ್ಳೋಣ. ಹಿಂಗೆ ಈ ಥರ ಸೈಡಲ್ಲಿ ತಗೊಂಡು ಅದಕ್ಕೆ ನೋಡಿ ಈ ಥರ ಗೋಲ್ಡ್ ಬೀಡನ್ನೇ ಹಾಕ್ತೀನಿ. ಒಟ್ಟು 6 ಬೀಡ್ಗಳನ್ನ ನಾನು ಪೋಣಿಸ್ಕೊಳ್ತಾ ಇದ್ದೀನಿ. ಈ ಥರ ತಗೊಳ್ಳೋಣ ನೋಡಿ. ಈಗ ಇಲ್ಲಿ 3 ಬಿಟ್ಬಿಟ್ಟು ಈ ಸೈಡು 3 ಇಟ್ಕೊಳ್ಳೋಣ ನೋಡಿ. ಇದನ್ನು ಮೇಲ್ಗಡೆ ಎತ್ಬಿಟ್ಟು ಥ್ರೆಡ್ನ ಈ ಥರ ತಗೊಳ್ಳಿ, ಮತ್ತು ಇಲ್ಲಿ 3ನ ಈ ಥರ ಬಿಟ್ಕೊಳ್ಳೋಣ. ಆ ಸೈಡ್ 3, ಈ ಸೈಡ್ 3, ಈ ಥರ ಬಿಟ್ಕೊಂಡು ನಾವು ಇಲ್ಲಿದೆ ನೋಡಿ, ಈ ಕಡೆ ಸೈಡಿಗೆ ಈ ಥರ ಹಾಕೊಳ್ಳೋಣ. ಅದೇ ಇದನ್ನು ತಗೋತಿದ್ದೀನಿ ನೋಡಿ, ಮಣಿ ಹಾಕಿರೋದನ್ನೇ ತಗೋತಾ ಇದ್ದೀನಿ. ನಾವು ಸ್ವಲ್ಪ ಇಲ್ಲಿ ಲೂಸ್ ಇಟ್ಕೋಬೇಕು, ಯಾಕೆ ಅಂದರೆ ನಮಗಿಲ್ಲಿ ಲೆಂತ್ ಬೇಕಲ್ವ, ಅದಕ್ಕೆ ಈ ಥರ ನೋಡಿ, ಈ ಥರ ಇಷ್ಟಕ್ಕೇ ನಿಲ್ಲಿಸ್ಕೊಳ್ಳೋಣ. ಈ ಥರ ಮಾಡಿಕೊಂಡು ಈಗ ಹಿಂದೆಯಿಂದ ಅಲ್ಲಿ ಹಾಕಿರೋದನ್ನ ನಾವು ಹೀಗೆ ತಗೊಂಡು ಒಂದ್ಸಲ ಸೆಂಟ್ರಿಗೆ ಹಾಕೋಬಿಡೋಣ. ಯಾಕೆ ಅಂದರೆ ಸ್ಟಿಪ್ಪಾಗಿ ಕೂರ್ಲಿ ಅದು ಅಂತ. ನಾವು ಸೈಡಿಗೆ ಹಾಕ್ಕೊಂಡ್ರೆ ಬೀಡ್ಗಳು ಕೂರಕ್ಕೆ ಸರಿಯಾಗೋದಿಲ್ಲ, ಅದಕ್ಕೆ ಈಗ ಇಲ್ಲಿ ಈ ಭಾಗದಲ್ಲಿ ತಗೊಳ್ಳೋಣ. ಈಗ ನೋಡಿ, ಈ ಬೀಡು ಮತ್ತು ಈ ಕಡೆಯಿಂದ ಫಸ್ಟ್ನೇ ಬೀಡು ಎರಡಕ್ಕೂ ಸೇರಿಸಿ ಈ ರೀತಿ ಚೆನ್ನಾಗಿ ಸುತ್ಕೊಳ್ಳೋಣ ಈ ರೀತಿ. ನೆಕ್ಸ್ಟು ಎರಡನೇ ಲೈನಿಗೆ ಬನ್ನಿ. ಈ ರೀತಿ ಬೀಡ್ ಕಾಣಿಸ್ಲಿ, ಥ್ರೆಡ್ ಈ ಥರ ಮಾಡ್ಕೊಳ್ಳಿ ನೋಡಿ ಈ ರೀತಿ. ನೆಕ್ಸ್ಟು ಲಾಸ್ಟಿಗಾಗಿ ಬನ್ನಿ, ಬೀಡನ್ನ ಸರಿ ಮಾಡ್ಕೊಳ್ಳಿ ಈ ಥರ. ನೆಕ್ಸ್ಟು ಇಲ್ಲಿ ಹೀಗೆ ಸುತ್ತಕೊಂಡು ಹೀಗೆ ಬನ್ನಿ, ನೀಟಾಗಿ ಸುತ್ಕೊಬಿಡೋಣ. ನೋಡಿ, ಅದು ಸೆಂಟ್ರಲ್ಲಿ ಮಣಿಗಳನ್ನ ಹಾಕಿದ್ದೀವಿ, ಇದು ಸೈಡಲ್ಲಿ ಮಣಿಗಳನ್ನ ಹಾಕಿದ್ದೀವಿ. ಎರಡೂ ಬೇರೆ ಬೇರೆ ಲುಕ್ಕೆ ಕೊಡುತ್ತೆ. ಬೀಡ್ ಅದೇ ಹಾಕಿದ್ರು ಸ್ವಲ್ಪ ಚೇಂಜಸ್ ಇದೆ. ಸೈಡಲ್ಲಿ ಹಾಕಿರೋದೇ ಬೇರೆ ಲುಕ್ ಇದೆ, ಸೆಂಟ್ರಲ್ಲಿ ಹಾಕಿರೋದೇ ಬೇರೆ ಲುಕ್ ಇದೆ. ನೋಡಿ, ನಿಮಗೆ ಯಾವ ಥರ ಬೇಕನ್ಸುತ್ತೆ ಆ ಥರ ಹಾಕೊಳ್ಳಿ. ನೋಡಿ, ಇದು ನಿಮಗೆ ವ್ಯತ್ಯಾಸ ತೋರಿಸ್ತೀನಿ. ನೋಡಿ, ನಿಮಗೆ ಎರಡಕ್ಕೂ ಇರೋ ವ್ಯತ್ಯಾಸ ತೋರಿಸ್ತೀನಿ. ನೋಡಿ, ಇಲ್ಲಿ ಮೇಲೆ ಬೀಡ್ ಹಾಕ್ಬಿಟ್ಟು ಈ ರೀತಿ ಹಾಕಿದ್ದೀನಿ. ಇದಕ್ಕೆ ಮೇಲೆ ಬೀಡ್ ಹಾಕಿಲ್ಲ ನಾನಿಲ್ಲಿ, ಮೇಲೆ ಬೀಡ್ ಹಾಕಿಲ್ಲ, ಇದಕ್ಕೆ ಮೇಲೆ ಬೀಡ್ ಹಾಕಿದ್ದೀನಿ. ನೋಡಿ, ಬೀಡ್ ಹಾಕ್ತೇನೆ ಹಾಕಿದ್ರೆ ಈ ಥರ ಇರುತ್ತೆ, ಮೇಲೆ ಬೀಡ್ ಹಾಕ್ಬಿಟ್ಟು ಹಾಕಿದ್ರೆ ಈ ಥರ ಲುಕ್ ಇರುತ್ತೆ. ಎರಡೂ ಥರ ತೋರಿಸಿದ್ದೀನಿ ನಾನು ನಿಮಗೆ. ಈ ಥರ ಮಧ್ಯದಲ್ಲಿ ಒಂದು ಬೀಡಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸ್ವಲ್ಪ ಪ್ಲೈನ್ ಕಾಣುತ್ತೆ. ನಾವೇನಾದರೂ ಇಲ್ಲಿ ಯಾವ್ದಾದ್ರು ನಮ್ಮ ಸ್ಯಾರಿಗೆ ಮ್ಯಾಚ್ ಆಗುವಂಥ ಕುಂದನ್ಗಳನ್ನ ಅಂಟಿಸ್ಕೋತೀವಿ ಅಂದರೆ ಇಲ್ಲಿಗೆ ಸೆಂಟ್ರಿಗೆ ಬೇಕಾದ್ರೆ ಕುಂದನ್ನು ಅಂಟಿಸ್ಬೋದು, ಇಲ್ಲ ಅಂದರೆ ಈ ಥರ ಬೀಡ್ಗಳನ್ನೇ ಇಲ್ಲಿ ಗೈಡ್ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಡಿಸೈನು ಈ ಥರನಾದರೂ ಹಾಕೊಳ್ಳಿ, ಈ ಥರನಾದರೂ ಹಾಕೊಳ್ಳಿ. ಎಲ್ಲ ಬೀಡ್ ಬಳಸಿ ಮಾಡಿರೋ ಅಂಥದ್ದೇ ನೋಡಿ. ಹಾಗೆ ಇಲ್ಲಿ ಬೇಬಿ ಕುಚ್ಚೋಗೆ ಅಂತಲೇ ಹಾಕೊಳ್ಳಿ. ಇದೇ ರೀತಿ 77 ದಾರ ತೊಗೊಂಡಿದ್ದೀನಿ ನಾನು. ಈ ಥರ ತೊಗೊಂಡು ಲೆಂತ್ ಇರಲಿ, ಲೆಂತ್ ಇದು ಮಾಡ್ಕೊಳ್ಳಿ. ಲೆಂತ್ ಮಾಡ್ಕೊಬಿಟ್ಟು ಇದು ಈಸಿ friends, ತುಂಬ ಈಸಿ. ಇದನ್ನು ನೋಡಿ, ಮಾಮೂಲಿ ಬೇಬಿ ಕುಚ್ಚು ಹೇಗೆ ಕಟ್ತೀವಿ ಹಾಗೆ ಕಟ್ಕೊಳ್ಳಿ. ಎರಡು ಸುತ್ತು ಕಟ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಬಿಟ್ಟು ನೀವು ಈ ರೀತಿ ಸಿಲ್ಕ್ ಥ್ರೆಡನ್ನು ಈ ರೀತಿ ಸುತ್ತುತ್ತಾ ಬನ್ನಿ. ಗ್ಯಾಪ್ ಬಿಡಬೇಡಿ, ನೀಟಾಗಿ ಒಂದ್ರ ಪಕ್ಕ ಒಂದು ಅದೇ ರೀತಿ ಮಾಡ್ಕೊಂಡು ಬನ್ನಿ, ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಈ ಥರ 1 ಇಂಚು ತನಕ, 3/4 ಇಂಚು, 1 ಇಂಚು ಅಷ್ಟುದ್ದ ಈ ರೀತಿ ನೀಟಾಗಿ ಸುತ್ಕೊಂಡು ಬಂದರೆ ಇದನ್ನು ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಇದೇ ಥರ ನೀಟಾಗಿ ಬೇಕು ಅಂದರೆ ಇಲ್ಲಿ ತನಕನೂ ಸುತ್ಕೊಳ್ಳಿ ನೀವು, ಲೆಂತು ಚೆನ್ನಾಗಿ ಕಾಣುತ್ತೆ. ಬೇಬಿ ಕುಚ್ಚು ತುಂಬ ವೆರೈಟಿ ಮಾಡ್ಬೋದು. ಬೇಬಿ ಕುಚ್ಚಲ್ಲಿ ತುಂಬ ರೀತಿ ಕುಚ್ಚುಗಳನ್ನ ಮಾಡ್ಬೋದು. ನೋಡಿ, ಈ ರೀತಿ ಬರುತ್ತೆ. ಇದೇ ಥರ ಇನ್ನೊಂದು ಹಾಕೊಳ್ಳೋಣ. ಏನಿಲ್ಲ friends, ಈಸಿ ಅಲ್ವಾ? ಮಾಮೂಲಿ ಗೊಂಡೆ ಕಟ್ಟಕ್ಕೆ ಬರುತ್ತೆ ಅಂದರೆ ಬೇಬಿ ಕುಚ್ಚನ್ನ ಈ ರೀತಿ ಅದನ್ನೇ ಸುಮ್ಮನೆ ಸುತ್ಕೊಂಡು ಹೋಗೋದು. 1 ಇಂಚ್, 3/4 ಇಂಚು, 1 ಇಂಚ್ ತನಕ. ನಮಗೆ ಜಾಸ್ತಿ ಇದು ಲೆಂತ್ ಬೇಕು ಅಂದರೆ ಜಾಸ್ತಿ ಸುತ್ಕೊಳ್ಳಿ, ಸಾಕು ಅಂದರೆ ಸ್ವಲ್ಪ ಸುತ್ಕೊಳ್ಳಿ. ಆದರೂ ಲುಕ್ಕು ಚೇಂಜ್ ಇರುತ್ತೆ ಮಾಮೂಲಿ ಬೇಬಿ ಕುಚ್ಚಿಗೂ ಇದಕ್ಕೂ. ಒಂದೊಂದು ರೀತಿ ಡಿಸೈನ್ ಮಾಡಿದಾಗಲೂ ನಾವು ಒಂದೊಂದು ರೀತಿ ಲುಕ್ಕು ಬೇರೆ ಬೇರೆ ರೀತಿಯೇ ಚೆನ್ನಾಗಿ ಕಾಣುತ್ತೆ. ಒಂದೇ ಥರ ಎಲ್ಲ ಸ್ಯಾರಿಗೂ ಹಾಕೋಕ್ಕಾಗೋದಿಲ್ಲ ಅಲ್ವಾ? ಬೇರೆ ಬೇರೆ ಹಾಕ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಒಂದೇ ಥರ ಹಾಕೋಬೇಡಿ, ಈ ಥರ ಡಿಫ್ರೆಂಟಾಗಿ ಹಾಕೊಳ್ಳಿ. ಇದೆಲ್ಲ ಈಸಿನೇ, ಈ ಥರ ಸುತ್ತದಷ್ಟೇ. ನೋಡಿ, ಬೇಕು ಅಂದರೆ ನಾವು ಸುತ್ತುವಾಗ್ಲೇ ಇಲ್ಲಿ ಒಂದು ಬೀಡ್ ಸೇರಿಸ್ಬಿಟ್ಟು ಹಾಗೆ ಸುತ್ಕೊ ಬಂದರೆ ಮಧ್ಯದಲ್ಲಿ ಒಂದು ಬೀಡುನು ಬರುತ್ತೆ. ಅಂದರೆ ಬೀಡ್ ಇಷ್ಟಪಡ್ತಾರಲ್ಲ ಅವ್ರಿಗೆ ಹೇಳ್ತಾ ಇರೋದು, ಪ್ಲೈನ್ ಇದ್ದರೆ ಚೆನ್ನಾಗಲ್ಲ, ನಮಗೆ ಬೀಡ್ ಇದ್ದರೆ ಚೆಂದ, ಒಂದಾದರೂ ಇರಬೇಕು ಅನ್ನೋರು ಸುತ್ತುತ್ತಾ ಸುತ್ತುತ್ತಾ ಇಲ್ಲಿ ಮಧ್ಯದಲ್ಲಿ ಜರಿ ಥ್ರೆಡ್ಗೆ ಒಂದು ಬೀಡ್ ಹಾಕ್ಬಿಟ್ಟು ಮತ್ತೆ ಹಾಗೆ ಸುತ್ಕೊಂಡು ಬಂದರೆ ಅದು ಮಧ್ಯದಲ್ಲಿ ಬೀಡು ಇಲ್ಲಿರುತ್ತೆ. ಕೆಲವರು ಬೀಡ್ ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಇಷ್ಟಪಡೋರು ಬೇಕು ಅಂದರೆ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದೇ ಥರ ಚೆನ್ನಾಗಿದೆ, ಹೀಗೇ ಹಾಕ್ಕೊಳ್ಳಿ. ನೋಡಿ ನೋಡಿ, ಈ ರೀತಿ ರಿಂಗ್ ಬೀಡನ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾವೀಗ ಈ ರೀತಿ ಸಿಲ್ಕ್ ಥ್ರೆಡನ್ನು ಎಷ್ಟುದ್ದ ಬೇಕು ಅಷ್ಟುದ್ದ ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಈ ರೀತಿ ಕಟ್ಕೊಬಿಡೋಣ.
ಈ ರೀತಿ ಲಾಕ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಆಗುತ್ತೆ ನೋಡಿ. ಇದೇ ಥರ ರೆಡಿ ಮಾಡಿ ಇಟ್ಕೊಳ್ಳೋದು. ನೋಡಿ, ಈಗ ಮಾಮೂಲಿ ಈ ರೀತಿ ಈ ಥರ ತಗೊಂಡು ಮೊದಲೇ ಹಾಕಿರೋಂಥ ಇದನ್ನು ಹೀಗೆ ಚೆನ್ನಾಗಿ ಈ ರೀತಿ ಇಟ್ಕೊಳ್ಳೋದು. ನೋಡಿ, ಹೀಗೆ ಈ ಥರ ಮೇಲೆ ಮಾಡಿ ಹಿಂಗೆ ಇಟ್ಕೊಳ್ಳಿ. ಲೆಂತ್ ನೋಡ್ಕೊಳ್ಳಿ, ಇದು ಸ್ವಲ್ಪ ಉದ್ದ ಇರಲಿ. ಹೀಗೆ ಈ ಥರ ಮಾಡಿಕೊಂಡು ಈಗ ಈ ರೀತಿ ಗಂಟು ಹಾಕೊಳ್ಳೋಣ. ಈ ರೀತಿ ಮಾಡ್ಕೊಂಡು ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡು ಆಮೇಲೆ ಹೀಗೆ ನೋಡಿ, ಈ ರೀತಿ ಇಟ್ಕೊಂಡು ಮೊದಲು ನಾವು ಇಲ್ಲಿ ಹಾಕೊಂಡಿದ್ದೀವಲ್ಲ ಅಲ್ಲಿಗೆನೆ ಒಂದೆರಡು ಸಲ ಈ ರೀತಿ ಸುತ್ಕೋಬೇಕು. ಎರಡನ್ನು ಸೇರಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ಸ್ವಲ್ಪ ಲೆಂತಾಗಿ ಹಾಕ್ಕೋಬೇಕು. ನೋಡಿ, ಈ ರೀತಿ ಡಬಲ್ ಕುಚ್ಚು ಬರುತ್ತೆ. ಇದನ್ನು ಈ ರೀತಿ ಕೆಳಗಡೆ ಬಿಡೋಣ. ನೋಡಿ, ರಿಂಗ್ ಮಧ್ಯೆ ಚೆನ್ನಾಗಿ ಬರುತ್ತೆ ಈ ರೀತಿ. ಮತ್ತೆ ಇಲ್ಲಿ ತಗೊಳ್ಳೋಣ. ಈ ರೀತಿ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಬಂದಿದೆ. ನಾನು ಸ್ವಲ್ಪ ಥ್ರೆಡ್ಡು ದಪ್ಪ ತೊಗೊಂಡೆ, ನೀವು ಸ್ವಲ್ಪ ಸಣ್ಣ ತೊಗೊಂಡು ಹಾಕಿ, ಅದು ಚೆನ್ನಾಗಿ ಬರುತ್ತೆ ಲುಕ್ಕು. ಡಬಲ್ ಕಲರ್ಲಿ ಆರಾಮಾಗಿ ಹಾಕ್ಬೋದು, ಒಂದು ಕಲರ್ ಈ ಥರ, ಒಂದು ಕಲರ್ ಈ ಥರ ಆರಾಮಾಗಿ ಹಾಕ್ಬೋದು. ನಾನು ಥ್ರೆಡ್ ಸಿಲ್ಕ್ ಕಲರ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವೊಂದು 60 ಎಳೆ ತೊಗೊಂಡ್ರೆ ಸಾಕು, ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಬೀಡ್ ಹಾಕಿದ್ರೂ ಮಧ್ಯಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ನಿಮಗೆ ಹೇಗೆ ಬೇಕು ಹಾಗೆ ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ಈ ರೀತಿ ಹಾಕಿದ್ದೀನಿ ನೋಡಿ. ಮಾಮೂಲಿ ಬೇಬಿ ಕುಚ್ಚಿಗೆ ಈ ಥರ ಹಾಕ್ಬಿಟ್ಟು ನೋಡಿ, ಈ ರೀತಿ ರಿಂಗ್ ಬೀಡನ್ನ ಅದರೊಳಗಡೆ ಸೇರಿಸಿ ನೋಡಿ, ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ರೀತಿ ನೀವು ಸಿಂಪಲ್ಲಾಗಿ ಬೇಬಿ ಕುಚ್ಚು ಹಾಕೋ ಬದಲು ಇರೋ ಥರ ಬೀಡ್ ಯೂಸ್ ಮಾಡಿ ಹಾಕಿ, ತುಂಬ ಚೆನ್ನಾಗಿ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಹೇಗಿದೆ ಲುಕ್ಕು, ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಹಾಕಿ ನೋಡಿ, ಖುಷಿ ಪಡಿ. ನೋಡಿ ಡಿಸೈನ್ ಎಲ್ಲ ಹೇಗೆ ಕಾಣಿಸ್ತಾ ಇದೆ.